So hi guys, ನಾನು ಎಲ್ಲಿದ್ದೀನಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಸೊ ನಾನು ಎಲ್ಲಿದ್ದೀನಪ್ಪ ಅಂತ ಅಂದರೆ, ಇವತ್ತು ನನ್ನ ಮಗಳಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಸೊ ಇವತ್ತು ಕಿವಿ ಚುಚ್ಚೋಣ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಕರ್ಕೊಂಡು ಬಂದಿದ್ದಾನೆ. ಅವಳಿಗೆ ಫಸ್ಟೇ ಚುಚ್ಚಿಸ್ಬೇಕಿತ್ತು. ಎಲ್ಲ ಮಕ್ಕಳಿಗೂ 3 ಮಂತ್ಸಿಗೆ ಚುಚ್ಚಿಬಿಡ್ತಾರೆ. ನನ್ನ ಮಗಳಿಗೆ ನಮ್ಮ ಮನೆಯವ್ರು ಫುಲ್ಲು ಎಲ್ಲರೂ ಕೂಡ ಕಿವಿ ಚುಚ್ಚಿದ್ರೆ ನೋವಾಗುತ್ತೆ ಪಾಪ, 9 ತಿಂಗಳಾದ್ಮೇಲೆ ಚುಚ್ಚೋಣ ಅಂತ ಎಲ್ಲ ಅಂದ್ಕೊಂಡಿದ್ರು. ಸೊ ಹಾಗೆ ನೀವು ಕೂಡ ಹಂಗೆ ಮಾಡಬೇಡಿ. ಮತ್ತು ಕಿವಿ ಚುಚ್ಚಿಸ್ಲಿಲ್ಲ ಅಂತ ಅಂದರೆ ಏನಾಗುತ್ತಪ್ಪ ಅಂದರೆ ಸ್ವಲ್ಪ ಹೀರ್ಲಾಗುತ್ತೆ. ಹೀರ್ಲೇನಕ್ಕಾಗುತ್ತೆ ಅಂದರೆ, ಇವಾಗ ಯಾರಾದರೂ ಮಾಮೂಲಿ ಪೀರಿಯಡ್ಸ್ ಅದು ಇದು ಆಗಿರ್ತಾರೆ ಅಲ್ವಾ, ಸೊ ಹೊರ್ಗಡೆ ನೋಡೋಕ್ಕೆಲ್ಲ ಬರ್ತಾರೆ ಅಲ್ವಾ ಮಕ್ಕಳನ್ನ, ಸೊ ಈರ್ಲಾಗುತ್ತೆ. ನಾವು ಬಾಣಂತಿಯರು ಇಲ್ಲ ಅಂತಂದರೆ ಮಗುನ ಮುಖ ತೋರಿಸಿದ್ರೆ ಪಾಪುಗೆ ಈರ್ಲಾಗುತ್ತೆ. ಅಂದರೆ ಪಾಪು ಮೋಷನ್ಗೆ ಹೋಗುವಾಗ ಸ್ವಲ್ಪ ಮಾಮೂಲಿ ಲೂಸ್ ಮೋಷನ್ ಥರ ಎಲ್ಲ ಮಾಡ್ಕೊಳ್ಳುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಬಾರ್ದು ಅಂದರೆ ನಾವು 3 ಮಂತ್ಸಿಗೇ ಮಕ್ಕಳು ಕಿವಿನ ಚುಚ್ಚಿಸ್ಬೇಕು, ಓಕೆನಾ ಫ್ರೆಂಡ್ಸ್? ನೀವು ಹಾಗೆ ನಿಮ್ಮ ಮನೇಲಿ ಮಕ್ಕಳೇನಾದ್ರು ಇದ್ದರೆ 5 ತಿಂಗಳಿಗೆ 9 ತಿಂಗಳಿಗೆ ಆ ಥರ ಚುಚ್ಚಿಸ್ತೀನಿ ಅಂತ ಇದ್ದರೆ ನೀವು ಕೂಡ ಬೇಗನೆ ಚುಚ್ಚಿಸಿ, ನಮ್ಮ ಥರ ಲೇಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ನನ್ನ ಮಗಳಿಗೆ ಇವಾಗ 5 ತುಂಬಿ 6ನೇ ತಿಂಗಳು ನಡೀತಿದೆ, ಇವಾಗ 2 ದಿನ ಆಗಿದೆ ಅಷ್ಟೇ. ಮತ್ತು ನನ್ನ ಮಗಳನ್ನ, ಸೊ ನನ್ನ ಮಗಳ ಹತ್ರ ಸ್ವಲ್ಪ ಕಿವಿಗೆ ಗುರ್ತು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಏನೋ ಪೆನ್ಸಿಲ್ ಥರ ಏನೋ ಕೊಟ್ಟರು ಗಾಯ್ಸ್, ಅದು ಸ್ಕೆಚ್ ಪೆನ್ ಥರ ಇತ್ತು. ಸೊ ಅದ್ರಲ್ಲಿ ಮಾಡೋಕ್ಕೆ ಹೋದ್ರೇ ಸಾಕು, ಸಿಕ್ಕಾಪಟ್ಟೆ ಅಳ್ತಿದ್ಲು, ಅವಳಿಗೆ ಗೊತ್ತಾಗ್ಬಿಡುತ್ತೆ, ತುಂಬ ಕಿಲಾಡಿ ಇದ್ದಾಳೆ ನನ್ನ ಮಗಳು. ಸೊ ಏನಪ್ಪ ಅಂತಂದರೆ ನೀವು ಕೂಡ ಬೇಗ ಬೇಗನೆ ಮಕ್ಕಳಿಗೆ ಕಿವಿನ ಚುಚ್ಚಿಸಿ. 3 ತಿಂಗಳು ಮೇಲೆ ಅಂದರೆ ಜಾಸ್ತಿ 3 ತಿಂಗಳು ಮೇಲಾದಮೇಲೆ ಚುಚ್ಚಿಸೋಕ್ಕೆ ಅಂತ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಕಿವಿ ಬಲಿಯುತ್ತೆ, ಓಕೆನಾ? 3 ತಿಂಗಳು ಅಂದರೆ 3.5 ತಿಂಗಳು 3 ತಿಂಗಳು ಆ ಟೈಮಲ್ಲಿ ಚುಚ್ಚಿಸಿದ್ರೆ ಪಾಪುಗೆ ಸ್ವಲ್ಪ ಈರ್ಲಾಗೋದೆಲ್ಲ ಕಡಿಮೆ ಆಗುತ್ತೆ, ನೀಟಾಗಿ ಮೋಷನ್ ಎಲ್ಲ ಹೋಗ್ತಾರೆ. ನಾವು ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ವಿ, ಪಾಪುಗೆ ನೋವಾಗುತ್ತೆ ಹೆಂಗೆ ಹೆಂಗೆ ಅಂತ ಅಂದ್ಕೊಂಡು. ಆ ಕ್ಷಣ ಅಷ್ಟೇ, ಆಮೇಲೆ ಮತ್ತೆ ಅವರಿಗೆ ಒಳ್ಳೆಯದಾಗುತ್ತೆ ಅಲ್ವಾ? ಸೊ ನಾವು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಮಕ್ಕಳು ಕಿವಿ ಚುಚ್ಚಿಸಿದಾಗ ಜಾಸ್ತಿನೇ ಹೇಳ್ತಾರೆ, ಸೊ ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಕಾಮನ್, ಮಾಡಲೇಬೇಕಾಗುತ್ತೆ. ಅವಕ್ಕೆ ನೋವಾಗುತ್ತೆ ಅಂದ್ಬಿಟ್ಟು ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕೂ ಆಗಲ್ಲ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಮಕ್ಕಳಿಗೆ ಕಿವಿ ಚುಚ್ಚಿಸಿದ್ರೆ ಸೊ ಮಕ್ಕಳು ಮೈಂಡ್ ಒಂಥರ ಆಮೇಲೆ ಡಿಫ್ರೆಂಟಾಗಿ ಮಕ್ಕಳುಗಳೆಲ್ಲ ನೋಡೋದಕ್ಕೆ, ಮತ್ತು ನಾವೇನಾದ್ರು ಸೌಂಡ್ ಮಾಡಿದ್ರೆ ಅದೆಲ್ಲ ಫುಲ್ಲು ಕ್ಲಿಯರಾಗಿ ಅವರಿಗೆ ಕೇಳಿಸೋದು, ಮತ್ತು ನಮ್ಮ ಕಡೆ ತಿರುಗಿ ನೋಡೋದು, ಒಂಥರ ಮೆಚ್ಯೂರ್ಡ್ ಆ ಥರ ಎಲ್ಲ ಅನಿಸುತ್ತೆ ಫ್ರೆಂಡ್ಸ್ ಅವ್ರಿಗೆ. ಮತ್ತು ನಾವು ಏನೇ ಅವ್ರ ಮುಂದೆ ಹೇಳಿದ್ರು ಒಂಥರ ರಿಯಾಕ್ಟ್ ಆಗೋ ಥರ ಎಲ್ಲ ಆಗುತ್ತೆ. ನನಗೆ ಆಲ್ರೆಡಿ ಆಗಿದೆ, ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ಒಬ್ಬೊಬ್ಬರು ಮಕ್ಕಳು ಒಂದೊಂದು ಥರ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಚುರುಕಿರ್ತಾರೆ ಮಕ್ಕಳು ಅಂತ ಅಷ್ಟೇ ಹೇಳೋದು. ಕಿವಿ ಚುಚ್ಚಿದ್ರೆ ಫೈನಲಾಗಿ ನನ್ನ ಮಗಳು ನೋಡಿ ಹೇಗೆ ಕಾಣ್ತಿದ್ದಾಳೆ, ಚೆಂದ ಕಾಣ್ತಿದ್ದಾಳೆ ಅಲ್ವಾ ಫ್ರೆಂಡ್ಸ್? ಸೊ ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಭಾವಿಸ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So thank you for watching guys. ಮತ್ತು ನಾಳೆ ಸಿಗುವ, ಬಾಯ್.
To forget all the bad ones. I remember when college seemed so important, but is it worth it? You wondering what you.